ಸ್ನೇಹಿತರೆ ನಮಸ್ಕಾರ, ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಚೆನ್ನಾಗಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ನಾನು ಶ್ರೀಧರ್ ಮೂರ್ತಿ, Shree caterers mysore. ಇವತ್ತಿನ ದಿವಸ ಒಂದು ಒಳ್ಳೆ ಸಾಗು, ವೆಜಿಟೇಬಲ್ ಸಾಗು ಅತೀ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಲಿಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. ಈ ಸಾಗು ಪೂರಿಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ರವೆ ಇಡ್ಲಿಗೆ, ಬೇಕಾದರೆ ಅನ್ನದ ಜೊತೆ, ಬಾತಿಗೆ, ಗೀ ರೈಸ್ಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗೋ ಥರ ಒಂದು ಒಳ್ಳೆಯ ವೆಜಿಟೇಬಲ್ ಸಾಗು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಇದನ್ನು ನೋಡಲಿಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು Subscribe ಆಗಿಲ್ಲ ಅಂತ ಅಂದರೆ ಈವಾಗಲೇ ದಯಮಾಡಿ Subscribe ಆಗಿ ನಮ್ಮನ್ನು ಹರಸಿ ಹಾರೈಸಿ ಅಂತ ಹೇಳ್ತಾ ಬನ್ನಿ, ವೆಜಿಟೇಬಲ್ ಸಾಗು ಮಾಡೋದು ಹೇಗೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ಈ ವೆಜಿಟೇಬಲ್ ಸಾಗು ಮಾಡೋದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಿ ನಾವು ರುಬ್ಕೋಬೇಕು ಅಂತ ಅನ್ನೋದನ್ನು ಮೊದಲು ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಹೋಳು ತೆಂಗಿನಕಾಯಿ ತುರಿ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಎಷ್ಟಕ್ಕೆ ಅಂತ ಅಂದರೆ ಇನ್ನೂರು ಗ್ರಾಮ್ ಬೀನ್ಸು, ಇನ್ನೂರು ಗ್ರಾಮ್ ಕ್ಯಾರೆಟು, ಇನ್ನೂರು ಗ್ರಾಮ್ ನವಿಲುಕೋಸು, ಒಂದು ದಪ್ಪ ಆಲೂಗೆಡ್ಡೆ, ಒಂದು ಎರಡು ಹಿಡಿ ಹಸಿ ಬಟಾಣಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲೆಯನ್ನು ರೆಡಿ ಮಾಡ್ಕೋತಾ ಇರೋದು. ಮೊದಲಿಗೆ ಒಂದು ದೊಡ್ಡ ತೆಂಗಿನಕಾಯಿಯ ಅರ್ಧ ಬಟ್ಟಲು ತೆಂಗಿನಕಾಯಿಯ ತುರಿಯನ್ನು ಇಲ್ಲಿ ಹಾಕಿದ್ದೀನಿ. ಒಂದು ಎಂಟು, ಮೂರು, ಮೂರಾರು, ಎರಡು, ಎಂಟು ಹಸಿಮೆಣಸಿನಕಾಯಿ, ಒಂದು ಇಂಚಿನ ಶುಂಠಿ. ನೋಡಿ, ಒಂದು ಇಂಚಿನ ಶುಂಠಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೋಣ ಇಲ್ಲಿ. ಒಂದು ನಾಲ್ಕು ತುಂಡು ಚಕ್ಕೆ, ಒಂದು ಆರು ಏಳು ಲವಂಗ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ. ರುಬ್ಬೋದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹುರ್ಗಡ್ಲೆ ಕೂಡ ಹಾಕ್ಕೋಬೋದು. ನನ್ನ ಗೋಡಂಬಿ ಒಂದು ಎರಡು ಸ್ಪೂನ್ನಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಗೋಡಂಬಿ. ಇದು ನಮ್ಮ ನಮ್ಮ ಕೇಟ್ರಿಂಗಲ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ ನಾನು ನಿಮಗೆ ತೋರಿಸ್ತಿದ್ದೀನಿ. ಹಾಗಾಗಿ ನಾವು ಗೋಡಂಬಿಯನ್ನೇ ರುಬ್ಬಲಿಕ್ಕೆ ಬಳಸೋದು. ಗೋಡಂಬಿ ಎರಡು ಸ್ಪೂನ್ ಗೋಡಂಬಿ ಹಾಕಿದ್ದೀನಿ. ಹಚ್ಚಿ ತೊಳೆದಿಟ್ಟುಕೊಂಡಂಥ ಸ್ವಲ್ಪ ಪುದೀನ ಸೊಪ್ಪು, ಹಚ್ಚಿ ತೊಳೆದಿಟ್ಟುಕೊಂಡಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಇಲ್ಲಿಗೆ ಬೆಳ್ಳುಳ್ಳಿ ಹಾಕ್ಕೋಬೋದು, ಆದರೆ ಸಾಗುಗೆ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಕುರ್ಮಾ ಈ ಥರ ಎಲ್ಲ ಮಾಡಿದಾಗ ಬೆಳ್ಳುಳ್ಳಿ ಹಾಕಿದ್ರೆ ಅದು ಅದ್ಭುತವಾಗಿರುತ್ತೆ. ಸಾಗುಗೆ ಬೆಳ್ಳುಳ್ಳಿ ನಾನು ಸ್ಕಿಪ್ ಮಾಡಿದ್ದೀನಿ, ನಿಮಗೆ ಬೇಕೇ ಬೇಕು ಅಂತಂದರೆ ನೀವು ಹಾಕ್ಕೋಬೋದು. ಬನ್ನಿ ಇದನ್ನು ರುಬ್ಬಿ ಎತ್ತಿಟ್ಕೊಳ್ಳೋಣ.
ಸ್ನೇಹಿತರೆ, ದೇವರ ಹೆಸರಲ್ಲಿ ಒಲೆಯನ್ನು ಹಚ್ಚಿಕೊಳ್ಳುತ್ತಾ ಸಾಗು, ವೆಜಿಟೇಬಲ್ ಸಾಗು ಮಾಡುವುದು ಹೇಗೆ ಅಂತ ಶುರು ಮಾಡ್ಬೋಣ. ಈಗಾಗಲೇ ಮಸಾಲೆ ರುಬ್ಬಿ ಎತ್ತಿಟ್ಕೊಂಡಿದ್ದೀವಿ. ಮೊದಲಿಗೆ ಬಾಣಲೆಗೆ ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದು ನಾನು ರಿಫೈಂಡ್ ಆಯಿಲ್ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆಯನ್ನು ಉಪಯೋಗಿಸ್ಕೊಳ್ಳಿ. ಬಹಳ ಸುಲಭ ವಿಧಾನದಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ಮಾಡಿ ಸಾಗು ಮಾಡೋದು ತುಂಬ ಜನಕ್ಕೆ ಮನೇಲಿ ನೀರಾಗ್ಬಿಡುತ್ತೆ ಅಥವಾ ರುಚಿ ಹೋಗ್ಬಿಡುತ್ತೆ, ಮಸಾಲೆ ಏನು ಅಂತ ಗೊತ್ತಾಗಲ್ಲ, ಯಾರ್ಯಾರೋ ಏನೇನೋ ಹೇಳ್ತಾರೆ, ಅದೆಲ್ಲ ಅಲ್ಲ. ಈಗ ಇಲ್ಲಿ ನಾವೇನು ಮಾಡ್ತೀವಿ, ಈ ಥರ ಮಾಡಿದ್ರೆ ನಿಮಗೆ ಕೇಟ್ರಿಂಗ್ ಸ್ಟೈಲ್ ಅಥವಾ ಹೋಟೆಲುಗಳಲ್ಲಿ ಸಿಗುವಂತಹ ಒಂದು ಒಳ್ಳೆಯ ಸಾಗು ನಿಮಗೆ ಸಿಗುತ್ತೆ. ಅದೇ ರಿಸಲ್ಟು ನಿಮಗೆ ಬರುತ್ತೆ. ನಾವು ಹೇಗೆ ಮಾಡ್ತಿದ್ದೀವಿ ಹಾಗೆ ಮಾಡಿ. ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಸಿಡಿದ ನಂತರ ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆಯನ್ನು ಕೂಡ ಇದರಲ್ಲಿ ಹಾಕಬೇಕು. ಸಾಸಿವೆ ಚೆನ್ನಾಗಿ ಸಿಡಿತಿದೆ. ಇಲ್ಲಿಗೆ ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕಿ ಒಂದು ಸಾರಿ ಹೀಗೆ ತಿರುವಿ, ಮೀಡಿಯಮ್ ಸೈಜ್ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ ಎರಡು, ಆ ಈರುಳ್ಳಿಯನ್ನು ಇಲ್ಲಿ ಹಾಕಿ ಬಿಡೋಣ. ಒಂದು ಕಾಲು ಸ್ಪೂನ್ನಷ್ಟು ಅರಿಶಿನ ಪುಡಿಯನ್ನು ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ನೋಡಿ, ಇನ್ನೂರು ಗ್ರಾಮ್ ಕ್ಯಾರೆಟು, ಇನ್ನೂರು ಗ್ರಾಮ್ ಬೀನ್ಸು, ಇನ್ನೂರು ಗ್ರಾಮ್ ಗೆಡ್ಡೆಕೋಸು, ಒಂದು ಆಲೂಗೆಡ್ಡೆ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಇಲ್ಲೇ ಹಾಕಿ ಬಿಡೋಣ. ಬೇಕಾದರೆ ನಾವು ಸಮಯ ಉಳಿಸುವುದಕ್ಕಾಗಿ ಸಪ್ರೇಟಾಗಿ ಬೇಯಿಸ್ಕೊಂಡ್ವಿ. ನೀವು ಇಲ್ಲಿ ಈರುಳ್ಳಿ ಬಾಡುವಾಗಲೇ ಈರುಳ್ಳಿ ಬಾಡುವಾಗಲೇ ಇಲ್ಲೇ ಈ ತರಕಾರಿಯನ್ನು ನೀವು ಈ ಥರ ಹಾಕ್ಕೋಬೋದು, ಇಲ್ಲೇ ಹಾಕ್ಕೋಬೋದು, ಇಲ್ಲೇ ಬೇಯುತ್ತೆ. ನೋಡಿ, ಒಂದು ಸಾರಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ತರಕಾರಿ ಮುಳುಗುವಷ್ಟು ನೀರು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಯಾವಾಗ ತರಕಾರಿ ಬೇಯೋಕ್ಕಿಡ್ತೀರಾ ಆ ಸಮಯದಲ್ಲೆಲ್ಲ ತರಕಾರಿ ಮುಳುಗುವಷ್ಟು ನೀರನ್ನು ಮಾತ್ರ ನೀವು ಹಾಕ್ಕೋಬೇಕು. ಯಾಕೆಂದರೆ ನೀವು ನೀರನ್ನು ಜಾಸ್ತಿ ಹಾಕ್ಕೊಂಬಿಟ್ರೆ ಅದು ತೆಳ್ಳಗಾಗೋದು ಮಾಡೋದು ಇವೆಲ್ಲ ಇರುತ್ತಲ್ಲ ಆಭಾಸಗಳು. ಆ ಆಭಾಸಗಳಾಗದೆ ಈ ನೀರಿನಿಂದ ನೀರನ್ನು ನೀವು ಎಷ್ಟು ಅಳತೆಯ ಪ್ರಮಾಣದಲ್ಲಿ ನೀವು ಉಪಯೋಗಿಸ್ತೀರಾ, ನೀವು ಯಾವ ತಿಕ್ನೆಸ್ಸಿಗೆ ಬೇಕು ಆ ತಿಕ್ನೆಸ್ಗೆ ನೀವು ಆ ಕನ್ಸಿಸ್ಟೆನ್ಸಿನ ಕಾಪಾಡ್ಕೋಬೋದು.
ಇಲ್ಲಿಗೆ ಒಂದು ಸ್ಪೂನ್ನಷ್ಟು ಉಪ್ಪನ್ನು ಹಾಕಿದ್ದೇನೆ. ಚೆನ್ನಾಗಿ ಕುದಿ ಬರಲಿ. ನೀವು ತರಕಾರಿನ ಡೈರೆಕ್ಟಾಗೂ ಹಾಕ್ಕೋಬೋದು. ನಾವು ಸಮಯ ಉಳ್ಸೋಕ್ಕೆ ಅಂತ ಅಂದ್ಬಿಟ್ಟು ತರಕಾರಿನ ಬೇರೆ ಬೇಯಿಸಿಟ್ಕೊಂಡಿದ್ವಿ, ಹಾಗಾಗಿ ಆ ಬೇಯಿಸಿರುವಂಥ ತರಕಾರಿಯನ್ನೇ ಇಲ್ಲಿಗೆ ಹಾಕಿದ್ದೀವಿ. ನೆಕ್ಸ್ಟ್ ನೀವು ಮಾಡೋವಾಗ ನಿಮಗೆ ಸಮಯ ಇರುತ್ತೆ, ಯಾಕೆಂದರೆ ಅದೊಂದೇ ಐಟಮ್ ಮಾಡ್ತಿರ್ತೀರ ಅಲ್ವಾ. ಆವಾಗ ನೀವು ಯಾವಾಗ ಈರುಳ್ಳಿ ಬಾಡೋದಕ್ಕೆ ಎಣ್ಣೆ ಹಾಕಿದ್ವಿ, ಸಾಸಿವೆ ಹಾಕಿದ್ವಿ, ಜೀರಿಗೆ ಹಾಕಿದ್ವಿ, ಕರಿಬೇವು ಹಾಕಿದ್ವಿ, ಅದಾದಮೇಲೆ ಈರುಳ್ಳಿ ಹಾಕಿ ಬಾಡಿಸುವಾಗ ನೀವು ತರಕಾರಿಯನ್ನು ಕೂಡ ಹಾಕಿ ಅಲ್ಲೇ ತರಕಾರಿ ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ಬೋದು. ಎರಡು ಜಾಮ್ ಟೊಮೆಟೊ, ಹುಳಿ ಟೊಮೆಟೊ ಅಲ್ಲ, ಎರಡು ಜಾಮ್ ಟೊಮೆಟೊ ತೊಗೊಂಡಿದ್ದೀನಿ. ಆ ಎರಡು ಜಾಮ್ ಟೊಮೆಟೊನ ಇಲ್ಲೇ ಹಾಕೋಣ. ಸ್ನೇಹಿತರೆ, ಪೂರ್ತಿ ಕುದಿ ಬಂದಿದೆ. ನಾವಾಗಲೇ ಏನೇನು ಮಸಾಲೆಯನ್ನು ಹಾಕ್ಕೊಂಡ್ವಿ ಅದನ್ನೆಲ್ಲ ಫೈನ್ ಪೇಸ್ಟು ನುಣ್ಣಗೆ ರುಬ್ಬಿಟ್ಕೊಂಡಿದ್ವಿ. ಅದಷ್ಟು ಮಸಾಲೆಯನ್ನು ಇಲ್ಲಿ ಹಾಕಿ ಬಿಡೋಣ. ಕಂಪ್ಲೀಟಾಗಿ ಹಾಕಿ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಅದರಲ್ಲಿರುವ ಮಸಾಲೆಯನ್ನು ಕೂಡ ಚೆನ್ನಾಗಿ ಬಳಿದು ಹಾಕಿಬಿಡೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೀರನ್ನು ನಾವು ಕರೆಕ್ಟ್ ಅಳತೆಯಲ್ಲಿ ಇಟ್ಕೊಂಡ್ಬಿಟ್ರೆ ಆವಾಗ ನಮಗೆ ಯಾವುದೇ ಭಯ ಇರಲ್ಲ. ಪ್ರತಿ ಸಾರಿ ಹೇಳ್ತಿರ್ತೀನಿ, ಯಾವುದೇ ತರಕಾರಿ ಸಾಂಬಾರ್ದಾಗಲಿ, ಸಾಗುದಾಗಲಿ, ಆಮೇಲೆ ಪಲ್ಯದ್ದಾಗಲಿ, ಯಾವುದೇ ತರಕಾರಿ ಆಗಲಿ, ನೀವು ತರಕಾರಿ ಮುಳುಗುವಷ್ಟು ಮಾತ್ರ ನೀರನ್ನು ಉಪಯೋಗಿಸ್ಬೇಕು. ಆವಾಗ ನೀವು ಹೇಳ್ದಂಗೆ ಕೇಳುತ್ತೆ, ನೀವು ಎಷ್ಟು ಬೇಕೋ ಆ ತಿಕ್ನೆಸ್ಸು ನಿಲ್ಲಿಸ್ಕೋಬೋದು. ಜೊತೆಗೆ ಇನ್ನೊಂದು ಸಮಯ ಉಳಿಯುತ್ತೆ. ಯಾಕೆಂದರೆ ನೀರಿನ ಪ್ರಮಾಣ ಜಾಸ್ತಿ ಆದಷ್ಟು ಕುದಿಯೋ ಅಂತಹ ಸಮಯ ಜ ಲೇಟ್ ಆಗುತ್ತಲ್ವಾ, ಹಾಗಾಗಿ ಸಮಯ ಕೂಡ ಉಳಿಯುತ್ತೆ, ಗ್ಯಾಸ್ ಉಳಿಯುತ್ತೆ, ಗ್ಯಾಸ್ ಉಳಿಯುತ್ತೆ, ಸಮಯ ಉಳಿಯುತ್ತೆ, ಟೆನ್ಷನ್ ಉಳಿಯುತ್ತೆ. ಮತ್ತು ನಿಮಗೆ ಯಾವ ಖಾದ್ಯ ಮಾಡ್ತಿದ್ದೀರೋ ಆ ಖಾದ್ಯಕ್ಕೆ ತಕ್ಕನಾಗಿ ಆ ಲೆವೆಲನ್ನು, ಒಂದು ಸಾಗು ಲೆವೆಲನ್ನು ನೀವು ಉಳಿಸ್ಕೋಬೋದು. ನೋಡಿ ಹೇಗಿದೆ. ಏನಾರ ನೀರು ಜಾಸ್ತಿ ಆಯಿತಾ? ನಿಮ್ಮ ಎದುರುಗಡೆ ಮಾಡ್ತಿದ್ದೀನಿ ನಾನು, ಯಾವುದು ಹೆಚ್ಚಿನ ನೀರನ್ನು ಹಾಕಿಲ್ಲ, ಮತ್ತು ಹೆಚ್ಚಿನ ನೀ ಹೆಚ್ಚಾಗಿದ್ದ ನೀರನ್ನು ಕೂಡ ತೆಗೆದಿಲ್ಲ. ಯಾಕೆ? ಅಳತೆಯಾಗಿ ಪ್ರಮಾಣದಲ್ಲಿ ಇಟ್ಟುಕೊಂಡಂಥದ್ರಿಂದ ನಿಮಗೆ ಈ ಲೆಕ್ಕಾಚಾರದ ಒಂದು ಕನ್ಸಿಸ್ಟೆನ್ಸಿ, ಸಾಗು ಕನ್ಸಿಸ್ಟೆನ್ಸಿ ಬಂತು. ಸಾಗು ಕಡೆಯ ಹಂತಕ್ಕೆ ಬಂದಿದ್ದೇವೆ. ಮಸಾಲೆನ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ್ರೆ ನಿಮಗಿನ್ನೂ ಅದ್ಭುತವಾಗಿ ಹೊಂದಿಕೊಳ್ಳುತ್ತೆ. ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸಾಕು, ಇದರಲ್ಲಿ ಜಾಸ್ತಿ ಇದೆ. ಅರ್ಧ ಹೋಳು ನಿಂಬೆಹಣ್ಣು ಸಾಕು. ಅರ್ಧ ಹೋಳು ನಿಂಬೆಹಣ್ಣು ಇಲ್ಲಿ ಸೇರಿಸಿಬಿಡೋಣ. ಭಾಳ ಅದ್ಭುತವಾಗಿದೆ ಸಾಗು, ರೆಡಿ ಇದೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಘಮ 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 ಅಂತ ಇದೆ ಸಾಗು. ನಿಜವಾಗ್ಲೂ ಪೂರಿ ತಿಂದರೆ ಒಂದು ಆರು ಏಳು ಪೂರಿ ತಿನ್ಬೋದು ಇದರಲ್ಲಿ, ಅಷ್ಟು ಚೆನ್ನಾಗಿದೆ ಸಾಗು. ಈಗ ಸಾಗು ಕಡೆಯ ಹಂತ ಮುಗಿದಿದೆ. ಒಲೆಯನ್ನು ಬಂದ್ ಮಾಡಿ ಒಂದು ಸಾರಿ ಹೀಗೆ ತಿರುಗಿಸಿ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಸಾಗು ಆಗಿದೆ ನೋಡಿ, ಹೇಗಿದೆ, ಥಿಕ್ನೆಸ್ ಎಲ್ಲ ಹೇಗಿದೆ, ಸೂಪರಾಗಿ ಬಂದಿದೆ. ಒಂದು ಸಾರಿ ರುಚಿ ನೋಡೋಣ. ಮೂಗಿಗೆ ಒಳ್ಳೆಯ original South Indian Shri caterer style ಅಥವಾ South Indian style, Mysore style ಸೂಪರಾಗಿದೆ. ವಾ ಘಮ ಘಮ ಸಕ್ಕತ್ತಾಗಿದೆ. ಆಹಾ, ಸಾಗು ಮಾತ್ರ ಅಲ್ಟಿಮೇಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಖಾರ, ಉಪ್ಪು, ಹುಳಿ, ಆ ಒರಿಜಿನಲ್ ಘಮ ಎಲ್ಲ ಅದ್ಭುತವಾಗಿದೆ ಸ್ನೇಹಿತರೆ. ಇದೇ ಥರ ಖಾದ್ಯಗಳನ್ನು ಮುಂದಿನ ದಿನಗಳಲ್ಲಿ ಇನ್ನು ಇನ್ನೂ ಅತಿ ಹೆಚ್ಚು ನಾವು ಮಾಡಬೇಕು ಅಂತ ಅಂದರೆ ನಿಮ್ಮ ಉತ್ತೇಜನ ನಮಗೆ ಬೇಕು, ನಿಮ್ಮ ಆಶೀರ್ವಾದ ನಮಗೆ ಬೇಕು. ಹಾಗೆ ನಮ್ಮ ಸ ಚಾನಲ್ಗೂ ಕೂಡ ತಾವೆಲ್ಲ Subscribe ಆಗ್ತಿರಬೇಕು, ನಮಗೆ ಹುರಿದುಂಬಿಸ್ಬೇಕು ಅಂತ ಹೇಳ್ತಾ, ನಿಮ್ಮ ಯಾವುದೇ ಊಟೋಪಚಾರದ ವ್ಯವಸ್ಥೆಗೆ ಐವತ್ತು ಜನದಿಂದ ಶುರು ಮಾಡಿ ಎಷ್ಟು ಸಾವಿರ ಜನದವರೆಗೂ ಕೂಡ ನಾವು ಕೇಟ್ರಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ದಯಮಾಡಿ ನಮ್ಮನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾ ಹೋಗಿದ್ದು ಬರ್ತೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಒಳ್ಳೆಯ ಖಾದ್ಯದೊಂದಿಗೆ ತಮ್ಮ ಎದುರುಗಡೆ ಇರ್ತೀನಿ ಅಂತ ಹೇಳ್ತಾ ಹೋಗಿದ್ದು ಬರಲಾ? ನಮಸ್ಕಾರ.